ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ಹೋಬಳಿ ಮಟ್ಟದಲ್ಲಿ ಇರ್ತಕ್ಕಂತಹ ಮೋಕ ಗ್ರಾಮದಲ್ಲಿ PUC ಇತಿಹಾಸ ವಿಭಾಗದ ಉಪನ್ಯಾಸಕರಾದಂತಹ ಶ್ರೀ ಕೃಷ್ಣಮೂರ್ತಿ ಸರ್ ಅವರಿಗೆ PUC Moka PU ಕಾಲೇಜಿಂದ ಹರಪನಹಳ್ಳಿ PU ಕಾಲೇಜಿಗೆ ವರ್ಗಾವಣೆ ಆಗಿದ್ದ ಪ್ರಯುಕ್ತ ಬೀಳ್ಕೊಡುಗೆ ಸಮಾರಂಭವನ್ನು ನಮ್ಮ ಮೋಕ PU ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಅನಿಸಿಕೆ
ನಾನೇ ಸಪ್ಪದ నువ్వు చెప్తావా? ఎవరు ఎవరు?
Mudimalla.
Mudimalla.
Senior.
Senior Mudimalla ಅಣ್ಣ.
మనమే మాట్లాడలేదు.
ಮೋಕ ಗ್ರಾಮದ PU ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾದಂತಹ ಕೃಷ್ಣಮೂರ್ತಿ ಸಾರ್ ಅವರ ಬೀಳ್ಕೊಡುಗೆ ಸಮಾರಂಭಕ್ಕೆ ನಾವು ಹೋಗಿದ್ವಿ. ನಾನು ಮತ್ತು ನನ್ನ ಗೆಳೆಯರು ಹೋಗಿದ್ವಿ. ಸಾರ್ ಅವರಿಗೆ ಸ್ವೀಟ್ ಕೊಡುವುದರ ಮೂಲಕ ವಿಚಾರಿಸಿದ್ವಿ. ಮೋಕ ಕಾಲೇಜಿನಲ್ಲಿ ಆಗಿರ್ತಕ್ಕಂತಹ ಅನುಭವದ ಬಗ್ಗೆ ಮತ್ತು ಕೃಷ್ಣಮೂರ್ತಿ ಸರ್ ಅವರ ಅನಿಸಿಕೆಗಳನ್ನು ಸಹ ಹೇಳಿದ್ದೀನಿ.
ಇತಿಹಾಸದ ಉಪನ್ಯಾಸಕರಾಗಿ ಆಯ್ಕೆಯಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಾಲೇಜಿಗೆ ಬಂದಂತಹ ಕೃಷ್ಣಮೂರ್ತಿ ಸರ್ ಅವರಿಗೆ ಧನ್ಯವಾದಗಳನ್ನು. 2020ರಲ್ಲಿ ಕೊರೋನಾ ಬಂದ ಕಾರಣ ಅವರು ಕೊನೆಯ ಹಂತದಲ್ಲಿ ಬಂದಿರತಕ್ಕಂಥದ್ದು ನಮಗೆ ಬೋಧನೆ ಮಾಡೋದಕ್ಕೆ. ನಾವು ಕೊನೆಯ ಹಂತದಲ್ಲಿ ಇದ್ದಾಗ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಸಾರವರು ಕ್ಲಾಸ್ ಮಾತ್ರ ಚೆನ್ನಾಗಿ ಮಾಡ್ತಿದ್ರು, ಕ್ಲಾಸ್ ಚೆನ್ನಾಗಿ ಮಾಡ್ತಿದ್ರು. ಆದರೆ ಅದರಲ್ಲಿ ಕಾಮಿಡಿ ಕಾಮಿಡಿ ಭಾಳಷ್ಟು ಮಾಡ್ತಿದ್ರು. ಆ ಕಾಮಿಡಿನ ಕಡಿಮೆ ಮಾಡ್ಬೇಕಂತಂದೇಳಿ ನಾವು ನಮ್ಮ ಓಣ್ಯಾಗ ಇರ್ತಕ್ಕಂಥ, ನಮ್ಮ ಓಣ್ಯಾಗ ಒಬ್ಬ ಗೆಳೆಯನಂತೆ ಒಬ್ಬರು ದೊಡ್ಡವರಿದ್ದರು. ಅವ್ರದ್ದು ಜಿಯೋ ಫೋನ್ ಇತ್ತು, ಅದರಲ್ಲಿ ವಾಟ್ಸಪ್ಪು ಎಲ್ಲ ಬರ್ತಿತ್ತು. ಆ ವಾಟ್ಸಪ್ ನಮ್ಮ ನಂಬರ್ ಆದರೆ ಗ್ರೂಪಲ್ಲಿ ಇರ್ತೈತೆ ತಿಳ್ಕೊಂಡು ನಮ್ಮ ಕಾಲೇಜಿಗೆ ಬಂದಾಗ ಹೊರಗಡೆ ಕರ್ಕೊಂಡು ಹೋಗಿ ಬೈಬೋದೇನೋ ಅಂತಂದೇಳಿ ಕಾಮಿಡಿ ಕಡಿಮೆ ಮಾಡ್ಬೇಕಂತಂದೇಳಿ ಬೇರೆಯವ್ರ ನಂಬರ್ ಕೊಟ್ಟು, ಸರ್ ನೀವು ಈ ಥರ ಕಾಮಿಡಿ ಮಾಡಿದ್ರೆ ನಾವು ಹೆಂಗೆ ಓದೋದು, ಯಾವ್ದಾರಿಲ್ಲ ಅಂತಂದೇಳಿ ಮೆಸೇಜ್ ಮಾಡಿದ್ವಿ. ಆದರೆ ಕಾಮಿಡಿಯಲ್ಲಿ ಮಾಡ್ತಿದ್ರು ಅದನ್ನೆಲ್ಲ ಅವರಿಗೆ ಮೆಸೇಜ್ ಮಾಡ್ತಿದ್ರು. ಆದ್ರೆ ಅವರಿಗೆ ಇದುವರೆಗೂ ನಾವು ಮಾಡಿರುವಂತ ಒಂದು ಸಲ ಇಲ್ಲ. ಇವಾಗ ಕೈ ತಪ್ಪಿ ಹೋಗ್ತಾ ಇದ್ದಲ್ಲ, ಇವಾಗ ನೀವು ಹೇಳಿದ್ರೆ ಅದು ಒಳ್ಳೆಯದಾಗುತ್ತೆ ಅಂತಂದೇಳಿ. 2020ರಲ್ಲಿ ತ್ರಿಮೂರ್ತಿಗಳಂತೆ ಬಂದಿರ್ತಕ್ಕಂಥವ್ರು ಕಾಜವಾಲಿ ಸಾರವರು, ಕೃಷ್ಣಮೂರ್ತಿ ಸಾರವರು ಮತ್ತು ವೆಂಕಟರಾಮ ಸಾರವರು ಮೂವರು ಒಂದೇ ಸಲ ಕೊರೋನಾ ಸಂದರ್ಭದಲ್ಲಿ ಬೋಧಕ ಸಿಬ್ಬಂದಿ ವರ್ಗದವರಾಗಿ ಆಯ್ಕೆಯಾಗಿ ಬಂದಿದ್ದೇವೆ ಅಂತಂದೇಳಿ ಕಾಜವಾಲ್ ಸಾರವರು ಹೇಳಿರ್ತಕ್ಕಂಥದ್ದು.
ನಮ್ಮ ಕೃಷ್ಣಮೂರ್ತಿ ಸರ್.
ಆದರೆ ಕಾಜವಾಲ್ ಸಾರವರು ಕಾನ್ಸ್ಟೇಬಲ್ ಆಗಿದ್ದೆ, ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದೆ, ಇತರೆ ಎಲ್ಲ ಉದ್ಯೋಗಗಳನ್ನು ನಾನು ಪಡೆದಿದ್ದೆ. ಸುಮಾರು ಉದ್ಯೋಗಗಳನ್ನು ಪಡ್ಕೊಂಡು ಈ PU college lecturer ಆಗಿ ಬಂದಿದ್ದೀನಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ಮತ್ತು ಕೃಷ್ಣಮೂರ್ತಿ ಸರ್ ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದಾರೆ. ವೆಂಕಟರಮಣ ಸರ್ ಅವರು ಹೇಳ್ತಿದ್ರು, ಚೆನ್ನಾಗಿ ಓದಿದವರಿಗೆ ಓದಿದಷ್ಟು, ಎಷ್ಟು ಓದ್ತೀವೋ ಅಷ್ಟೆಲ್ಲ ಸುಖ ಮುಂದೆ ಸಿಗ್ತದೆ ಅಂತಂದೇಳಿ ಹೇಳ್ತಿದ್ರು. 2020ರಲ್ಲಿ ಕಡಿಮೆ ಸಮಯ ಇದ್ದರೂ ಅವರು ಸಾರರು ಒಂದು 3 ತಿಂಗಳು ಕ್ಲಾಸ್ ಮಾಡಿದ್ರು. ನಾವು ಹೆಚ್ಚು ಸಾರನ್ನ ಹೆಚ್ಚು ಮಾತಾಡಿಸ್ತಿದ್ವಿ. ಆ ಗೆಳೆಯರಂತೆ ನಾವು ಮಾತಾಡಿ ಅವ್ರ ಫೋನ್ ನಂಬರ್ ತಗೊಳ್ಳೋದು, ಯಾವಾಗೆಲ್ಲ ನಮ್ಗೆ ಡೌಟ್ ಬರುತ್ತೋ ಅವಾಗೆಲ್ಲ ಫೋನ್ ಮಾಡಿ ಏನೇನು ಯಾವ ರೀತಿಯಾಗಿ ಓದಬೇಕು ಅಂತಂದೇಳಿ ಅವ್ರ ಹತ್ರ ಮಾತಾಡ್ತಿದ್ವಿ. ನಮಗೆ ಗೊತ್ತಿಲ್ಲ ಅಂದರೆ ಯಾವುದೋ ಅಂತ ಥರ ಹೇಳೋದು, ಈ ಥರ ಮಾತಾಡಬೇಕಿತ್ತು, ಈ ಥರ ಓದಬೇಕು, ಆ ಥರ ಓದಬೇಕು ಅಂತ ಹೇಳ್ತಿದ್ರು. ಆದರೂ ಸರ್ ಕ್ಲಾಸ್ ಚೆನ್ನಾಗಿ ಮಾಡಿದ್ರು. ನಮ್ಮ ಸಹೋದರರಾದಂಥ ಪರಶುರಾಮರು ಹೇಳ್ತಕ್ಕಂಥದ್ದು, ಅವರು ಓದಿ ಎಷ್ಟು ಅಂಕಗಳನ್ನು ಪಡೆದಿದ್ರು ಅಷ್ಟು ಅಂಕಗಳ ಇಷ್ಟು ಅಂಕಗಳು ಪಡೆದಿದ್ವಿ ಅಂತಂದೇಳಿ ಅವ್ರು ಹೇಳಿದ್ರು. ಸಾವಿರ ಕ್ಲಾಸ್ ಚೆನ್ನಾಗಿ ಮಾಡಿದ್ರು. ಆದರೆ 2020ರಲ್ಲಿ ದುರಾದೃಷ್ಟವಶಾತ್ ಕೊರೋನಾ ಇದ್ದಿದ್ದರಿಂದ ನಮ್ಮ ಎಕ್ಸಾಮ್ನ ಫ್ರೀಯಾಗಿ ಪಾಸ್ ಮಾಡಿದ್ರಿಂದ ನಮ್ಮ ಕಾಲೇಜಿನಲ್ಲಿ ಎಲ್ಲರೂ ಪಾಸ್ ಆಗ್ಬಿಟ್ರು.
ಯಾವ್ದು ಎಕ್ಸಾಮ್?
ಆರೆ ಬರಲಿಲ್ಲ. ನಾವು ಏನಾದರೂ ಎಕ್ಸಾಮ್ ಬರ್ದಿದ್ರೆ ಈ ರೀತಿ ಕ್ಲಾಸ್ ಮಾಡಿದ್ರು, ಈ ರೀತಿ ಅಂಕಗಳನ್ನು ಪಡೆದಿದ್ವಿ ಅಂತಂದೇಳಿ ಹೇಳೋದು ಬರ್ತಿತ್ತು. ಆದ್ರೆ ನಾವು ಎಕ್ಸಾಮ್ ಬರ್ದಿಲ್ಲ, ಫ್ರೀ ಪಾಸ್.
ಆದ್ದರಿಂದ ನಮ್ಮ ಮೋಕ ಗ್ರಾಮದಲ್ಲಿ ಡಿಗ್ರಿ ಕಾಲೇಜ್ ಡೆವಲಪ್ಮೆಂಟ್ ನಮ್ಮ ಬ್ಯಾಚಿಂದ ಎರಡು ಆರ್ಟ್ಸ್ BA arts ತಗೊಂಡಿರ್ತಕ್ಕಂಥವ್ರು BAಗೆ ಮೋಕದಲ್ಲಿ 2021ರಲ್ಲಿ 113 ವಿದ್ಯಾರ್ಥಿಗಳು ಸೇರ್ಪಡೆ ಆಗಿದ್ದರಿಂದ BAಗೆ ಡಿಗ್ರಿ ಕಾಲೇಜ್ಗೆ. ಆ ಡಿಗ್ರಿ ಕಾಲೇಜ್ ಈಗ ಹಾಸ್ಟೆಲ್ ಪಕ್ಕದಲ್ಲಾಗಿದೆ. ಆ ಹಾಸ್ಟೆಲ್ ಪಕ್ಕದಲ್ಲಿ ಆಗಿರ್ತಕ್ಕಂಥ ಡಿಗ್ರಿ ಕಾಲೇಜಲ್ಲಿ ಇಡೀ ಇತಿಹಾಸ 2017ರಲ್ಲಿ ಸ್ಥಾಪನೆ ಆದಂಥ ಡಿಗ್ರಿ ಕಾಲೇಜಲ್ಲಿ ಇತಿಹಾಸವನ್ನೆಲ್ಲ ನೋಡಿದ್ರು 5, 6, 7, 8, 9, 10 ಅಷ್ಟೇ ವಿದ್ಯಾರ್ಥಿಗಳು ಇರ್ತಿದ್ರು. 113 ವಿದ್ಯಾರ್ಥಿಗಳ ಸೇರ್ಪಡೆ ಆಗಿರ್ತಕ್ಕಂಥದ್ದು ನಮ್ಮ ಬ್ಯಾಚಿನ ನನ್ನ ಗೆಳೆಯರು, ನನ್ನ ಗೆಳತಿಯರು ಮಾತ್ರ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಡಿಗ್ರಿ ಕಾಲೇಜ್ ಅಭಿವೃದ್ಧಿ ಆಗಬೇಕು, ನಮ್ಮ PU college ಅಭಿವೃದ್ಧಿ ಆಗ್ಬೇಕಂದ್ರೆ ನಾವು ಬಳ್ಳಾರಿ ಇಲ್ಲಿ PU ಓದಿದೀವಪ್ಪ, ಇಲ್ಲೇ ನೋಡೋದು ನಮ್ಮವ್ರು ನೋಡ್ತಾರೆ, ಆ ಕಡೆ ಈ ಕಡೆ ತಿರ್ಗಾಡಕ್ಕಿಲ್ಲ ಅಂತಂದೇಳಿ ಎಲ್ಲರೂ ಬಳ್ಳಾರಿಗೆ ಹೋಗ್ತಾರ. ಬಳ್ಳಾರಿಯಲ್ಲಾದ್ರೆ ಸಿನಿಮಾ ನೋಡ್ಬೋದು, ಎಲ್ಲ ಅವ್ರಿವ್ರು ಎಲ್ಲರೂ ನೋಡ್ಬೋದು. ಆದ್ರಿಂದ ನಾವು ಸಿನಿಮಾ ನೋಡಕ್ಕಂತ ಹೋಗ್ಬಾರ್ದು, ಓದಕ್ಕೆ ಹೋಗ್ತಾರ. ಓದಕ್ಕೆ ಹೋದಾಗ ನನ್ನ ಗೆಳೆಯರು, ನಾನು ಒಂದು ಸಂಘದಲ್ಲಿ ನನ್ನ ಗೆಳೆಯರ ಗುಂಪಿಗೆ ಸೇರಿರ್ತೀನಿ. ಆ ಗೆಳೆಯರ ಮನೋಭಾವ ಯಾವ ರೀತಿ ಇರುತ್ತೋ, ನಾನು ಚೆನ್ನಾಗಿ ಓದಲಿ, ಆ ಗೆಳೆಯರ ಮನೋಭಾವ ಯಾವ ರೀತಿ ಇರುತ್ತೋ ಅದೇ ರೀತಿ ನಾನು ಸಹ ಆಗ್ತೀನಿ. ಇವಾಗ ಹಾಳು ಮಾಡೋರು 4 ಜನ ಇದ್ದು ಉದ್ಧಾರ ಮಾಡೋರು ಒಬ್ಬರೇ ಇದ್ರೆ ಅವನು ಹಾಳಾಗ್ಬಿಡ್ತಾನೆ. ಅದೇ ರೀತಿ ಇಲ್ಲೇ ಮೋಕ ಗ್ರಾಮದಲ್ಲಿ ಓದಿದ್ರೆ ನಮ್ಮ ತಂದೆ ಬರ್ತಾರ, ನಮ್ಮ ಮನೆ ಪಕ್ಕದಲ್ಲಿದ್ದವ್ರು ಬರ್ತಾರ ಅಂತಂದೇಳಿ ಕಾಲೇಜಲ್ಲಿ ಇಟ್ಕೊಂಡು ಎಲ್ಲ ಕ್ಲಾಸ್ನ ಅಟೆಂಡ್ ಮಾಡಿ ನಾವು ಉತ್ತಮ ಅಂಕಗಳನ್ನು ಗಳಿಸೋದಕ್ಕೆ ಭಾಳ ಚೆನ್ನಾಗೈತೆ. ಕಾಲೇಜಿಗೆ ಹೊಸದಾಗೈತೆ, ಡಬಲ್ ಬಿಲ್ಡಿಂಗ್ ಸಹ ಆಗೈತೆ. ನೀವೆಲ್ಲರೂ BA BCom ಎರಡೂ ಇಲ್ಲೇ ಇದಾವ. ನೀವು ಇಲ್ಲಿ ಸೇರಿ ಉತ್ತಮ ಅಂಕಗಳನ್ನು ಪಡ್ಕೊಂಡು ಮುಂದೆ ಹೈಯರ್ ಎಜುಕೇಷನ್ಗಾಗಿ ಬಳ್ಳಾರಿಗೆ ಹೋಗ್ಲೇಬೇಕಾಗ್ತದೆ. ಅವಾಗ ಬುದ್ಧಿವಂತರಾಗಿರ್ತೀವಲ್ಲ, ಅಲ್ಲಿ ಹೋಗಿ ಯಾವ ರೀತಿ ಓದ್ಬೇಕಂಬುದು ಗೊತ್ತಿರ್ತದೆ. ಅಲ್ಲಿ ಹೋಗಿ ಓದಿ ನಾವು ಉತ್ತಮವಾದಂತಹ ಉದ್ಯೋಗ ಅವಕಾಶಗಳು ಬಂದಂಥ ಸಂದರ್ಭದಲ್ಲಿ ಅವುಗಳನ್ನು ಆಯ್ಕೆ ಮಾಡಿ ನಾವು ಆಯ್ಕೆಯಾಗಿ ಇದೇ ಡಿಗ್ರಿ ಕಾಲೇಜ್ ಆಗಲಿ, PU college ಆಗಲಿ, ಹೈಸ್ಕೂಲ್ ಆಗಲಿ, ಪ್ರೈಮರಿ ಆಗಲಿ, ಟೀಚರ್ ಆಗಿ ಫಸ್ಟು ಆಯ್ಕೆ ಆಗಬೇಕು. ಟೀಚರ್ ಆಗಿ ಫಸ್ಟು ಆಯ್ಕೆ ಆಗಬೇಕು. ಟೀಚರ್ ಆಗಿ ಆಯ್ಕೆ ಆದರೆ ಮನುಷ್ಯರ ಹತ್ರ ಮಾತಾಡೋದು ಬೋಧಕ ಸಿಬ್ಬಂದಿ ವರ್ಗದವರು. ಆದ್ರಿಂದ ಮನುಷ್ಯರ ಹತ್ರ ಮಾತಾಡೋದು ಉತ್ತಮವಾದಂತಹ ಗುಣ.
ಮನುಷ್ಯರ ಹತ್ರ ಮಾತಾಡೋದು ಸರ್ ಒಬ್ಬರೇ. ಇನ್ನು ಎಲ್ಲರೂ ಜಾಬ್ ದೊಡ್ಡ ದೊಡ್ಡ ತಗೋತಾರೆ, ಲಕ್ಷ 2 ಲಕ್ಷಕ್ಕೆ ಜಾಬ್ ಉದ್ಯೋಗ ಮಾಡಿದ್ರು ಅವ್ರ ಮನುಷ್ಯರ ಹತ್ರ ಮಾತಾಡಲ್ಲ, ಕಂಪ್ಯೂಟರ್ ಹತ್ರ ಮಾತಾಡ್ತಾರೆ. ಆ ಕಂಪ್ಯೂಟರ್ ನೋಡಿ ನೋಡಿ ಕಣ್ಣು ಹೋಗ್ಬಿಡ್ತಾವ. ಅದಕ್ಕೆ ನಾವು ಶಿಕ್ಷಕ ವೃಂದವನ್ನು ಆಯ್ಕೆ ಮಾಡ್ಕೊಂಡಾಗ ಉತ್ತಮ ಅವಕಾಶ ಇರ್ತೈತೆ. ನೀವು ಚೆನ್ನಾಗಿ ಓದಿ ನಮ್ಮ ಮೋಕ ಗ್ರಾಮದಲ್ಲಿ ಡಿಗ್ರಿ ಕಾಲೇಜ್ ಸೇರಿ ಇಲ್ಲಿ ಒಳ್ಳೆ ಎಜುಕೇಶನ್ ಸಹ ಕೊಡ್ತಾರೆ ಅಂತಂದೇಳಿ ನನ್ನ ಸಹೋದರ ಸಹೋದರಿಯರಿಗೆ ಹಾಗೂ ನನ್ನ ತಂಗಿ ತಮ್ಮನಿಗೆ ಹೇಳಿ ಈ ಎರಡು ಮಾತುಗಳನ್ನು ಹೇಳೋಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಶಿಕ್ಷಕರಿಗೆ, ನಮ್ಮ ಶಿಕ್ಷಕರು ಅಂದ್ರೆ ಎಲ್ಲರೂ ನನ್ನ ಶಿಕ್ಷಕರಿಗೆ ಈ ಕಾಲೇಜಲ್ಲಿ ಇನ್ನೊಂದು ಮಾತು, ನನ್ನ ಸೂರ್ಯನಂತೆ ಹೊಳಪನ್ ಸೂರ್ಯನಂತೆ ಧಗಧಗಿಸುವಂತಹ ನಮ್ಮ ಕಾಲೇಜಿಗೆ ಬಂದಿರ್ತಕ್ಕಂಥ ಮೊಟ್ಟ ಮೊದಲ ಪ್ರಿನ್ಸಿಪಾಲ್ ಅಂತ ಮೇಡಮ್ ಆಗಿದ್ದಾರೆ. ಅದೇ ರೀತಿ ನಕ್ಷತ್ರಗಳಂತೆ ಸೂರ್ಯ ಧಗಧಗಿಸುತ್ತಿರುವಾಗ ನಕ್ಷತ್ರಗಳು ಕಾಣಲ್ಲ. ಅವು ನಕ್ಷತ್ರಗಳು ಯಾವ ಸಂದರ್ಭದಲ್ಲಿ ಕಾಣ್ತಾವಂದ್ರೆ ತಂಪಾಗಿ ಇರ್ತಕ್ಕಂಥ ಚಂದ್ರನು ಉದಯಿಸಿದಂತ ಸಂದರ್ಭದಲ್ಲಿ ನಕ್ಷತ್ರಗಳು ಕಾಣ್ತಾವಲ್ಲ, ಸೂರ್ಯನಂತೆ ಧಗಧಗಿಸುವಂತಹ ಪ್ರಿನ್ಸಿಪಾಲ್ ಮೇಡಮ್ ಅವರು ಯಾವ ರೀತಿಯಾಗಿ ಸಿಬ್ಬಂದಿ ವರ್ಗದವರನ್ನು, ಕಾಲೇಜಿನ ವಿದ್ಯಾರ್ಥಿಗಳನ್ನು ಸ್ಟ್ರಿಕ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತಂದೇಳಿ ನಾನು ಕೇಳಿದ್ದೇನೆ. ನಾನು ಒಂದ್ಸಲ ನೋಡಿದ್ದು ಉಂಟು. ನಮ್ಮ ಕಾಲೇಜು ಗೇಟ್ನಲ್ಲಿ ಅಲ್ಲಿ ಯಾರಾದ್ರೂ ವಿದ್ಯಾರ್ಥಿಗಳಂದ್ರೆ ಏನ್
ಮೇಡಮ್
ಅದೇ ರೀತಿ ಮೇಡಮ್ ಅವರು ಯಾವ ರೀತಿಯಾಗಿ ಸ್ಟ್ರಿಕ್ಟ್ ಆಗಿದ್ರು, ಅದೇ ರೀತಿ ನಮ್ಮ ಸಾರು ಸಹ ಬಹಳ ಸ್ಟ್ರಿಕ್ಟ್ ಇದ್ದಾರೆ, ಬಹಳ ನಗ್ನಗ್ತಾ ಪಾಠ ಮಾಡ್ತಾರೆ ಮತ್ತು ಎಲ್ಲ ತರಹದ
ನಮಗಿಂತ ಮೋಕ ಕಾಲೇಜಿನ ಜೂನಿಯರ್ಸ್ ಕೃಷ್ಣಮೂರ್ತಿ ಸಾರ್ ಅವರು ಮತ್ತು ವೆಂಕಟರಾಮಪ್ಪ ಸರ್ ಅವರು, ಕಾಜಾವಲ್ ಸರ್ ಅವರು, ಇವರು ಮೂವರು ಈ ಕಾಲೇಜಿನ ತ್ರಿಮೂರ್ತಿಗಳಿದ್ದಂತೆ ಇದ್ದರು.